ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ. ಹಾ, ನಾವು ಸುಮಾರು ದಿನದಿಂದ ನೋಡ್ತಾ ಇದೀರಿ, ಸುಮಾರು ದಿನದಿಂದ ವೇಟ್ ಮಾಡ್ತಾ ಇದೀರಿ. ಇವತ್ತು ಸಿಕ್ಕಾಕೊಂಡವ್ರು ಇವ್ರು. ರಾತ್ರಿ ರಾತ್ರಿ ತಂದಾಕ್ಬಿಟ್ಟು ಹೋಗ್ತಾರೆ, ಹನ್ನೆರಡು ಗಂಟೆಗೆಲ್ಲ ತಂದಾಕ್ಬಿಟ್ಟು ಹೋಗ್ತಾರೆ ಅಂತ ಕಳ್ರಿ ಇವ್ರು. ಇವ್ರ ಮೇಲೆ ಯಾವ ಗ್ರಾಮ ಪಂಚಾಯತಿ ಏನು ಪರ್ಮಿಷನ್ ಕೊಟ್ಟಿಲ್ಲ ಇವರು. ಆ ಗ್ರಾಮ ಪಂಚಾಯತಿ ಅವ್ರು ನಾಲಾಯಕವ್ರು, ಅವ್ರಿಗೂ ಹಿಡಿಯಕ ತಾಕತ್ತಿಲ್ಲ ನೋಡಿ. ಇಂಥ ಮಳೆಯಾಗ ನಾವ್ ಹಿಡ್ದಿದ್ದೀರಿ. ಹಾ, ಏ ಫೋನ್ ಮಾಡ ಅವ್ರಿಗೆ ಯಾರ್ಕ
ಹಾಂ, ರಿಸೀವ್ ಮಾಡ್ತಾ ಇಲ್ಲ ಅಣ್ಣ.
ಹೋಗ್, ಗಾಡಿ ಕೀ ಕೊಡಲ್ಲ ಹೋಗು, ಕರ್ಸವ್ರನ್ನ ಯಾರ ಹೋಗು, ಗಾಡಿ ಇಲ್ಲೇ ಇರ್ಲಿ ಹೋಗು. ಅವ್ನ ಯಾರು ಕರ್ಕೊಂಬತ್ತಾರ ಹೋಗು, ಗಾಡಿ ಕೀ ಇಲ್ಲೇ ಇರ್ಲಿ. ಏ ನೀನೊಂದು ಫೋನ್ ಆಗಿದಾಕು, ಟಾರ್ಚ್ ಹಾಕು, ಏನೇನ್ ಡಂಪಿಂಗ್ ಹಾಕೋರು ನೋಡೋಣ ಬಾ. ಏನ್ ಏನ್ ಕಸ ಇವು?
Tissue paper, glass.
ಹಾ, ಇವೆಲ್ಲ ಕಸ ಹಾಕ್ಬಿಟ್ರೆ ಯಾರು ಇದನ್ನೆಲ್ಲ ಇದ್ ಮಾಡೋರು ಯಾರು? ಏನ್ ಮಾನ ಮರ್ಯಾದೆ ಆಗಲ್ಲ ನಿಮ್ಗೆಲ್ಲ? ಯಾವನ ಏನ್ ಸರ್ ಅದು?
Kanaka star, Kanaka star Chaprikalla.
ಆ ಎಲ್ಲಿರೋದು? ಕನಕ ಸರ್ ಚಪ್ರಕಲ್ಲ. ಆಯ್ತಾಯ್ತು, ಈ ಗಾಡಿ ಕೀ ಕೊಡಲ್ಲ, ಬರ್ಲಿ ಸಬ್ ಇನ್ಸ್ಪೆಕ್ಟರ್ ಬರ್ಲಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡ್ತೀನಿ ಬರ್ಲಿ. ಎಲ್ಲ ಕಸ ಮೆಡಿಸನ್ ಮೆಡಿಸನ್ ಎಲ್ಲ ಡಂಪ್ ಮಾಡಿದಿರಲ್ಲ, ನಾಚಿಕೆ
ಇಲ್ಲ ಇಲ್ಲ, ಮೆಡಿಸಿನ್ಸ್ ಎಲ್ಲ ಹಾಕಿರೋದು.
ಇಲ್ಲ ಇಲ್ಲ, ನಾ ನಾವಲ್ಲ ಅಣ್ಣ ಅದು.
ಆಗಲ್ಲ ನಿಮ್ಕ? ಹಾ, ಕತ್ಲಾಗ ಕತ್ಲಾಗ ಹಾಕ್ಬಿಡುತ್ತಿರಲ್ಲ ಕಳ್ರ ತರ. ಆ ಮೆಡಿಸನ್ ಎಲ್ಲ ಸುಡಬೇಕು, ಆಕ್ಚುಲಿ ಸುಡಬೇಕು, ಅದಕ್ಕೆ ಸಪ್ರೇಟ್ ಇರ್ತೈತೆ. ಆದ್ರೆ ಇವ್ರುಗಳು ಮಾತ್ರ ಇಲ್ಲಿ ಕಸ ಡಂಪ್ ಮಾಡ್ಬಿಟ್ಟು ಹೋಗ್ತಾರೆ, ನಾಚಿಕೆ ಆಗಲ್ಲ ಇವ್ರಿಗೆಲ್ಲ. ಅದು ಕತ್ತಲ್ ಬಂದ್ ಹಾಕ್ಬಿಟ್ಟು ಹೋಗ್ತಾರೆ ನೋಡ್ರಿ, ಒಂಬತ್ತು ಗಂಟೆ ಹತ್ತು ಗಂಟೆ ಸುಮಾರು ಕತ್ತಲ್ ಬಂದ್ ಹಾಕ್ಬಿಟ್ಟು ಹೋಗ್ತಾವ್ರಿ ಇವ್ರಿಗೆಲ್ಲ. ಏ ಅಪ್ಪಿ, ಅವ್ನ್ ಕರ್ಸು ಮ್ಯಾನೇಜರ್ನ, ಇಲ್ಲ ಪೊಲೀಸರು ನಾನೇ ಕರ್ಸ್ತೀನಿ.
ಅವನ ಒಳಗಡೆ ಕೂತಿದ್ದಾನೆ ಕರೆ ಅವ್ನ ಈಚೆಗೆ.
ಅವ್ನ್ ಕನ್ನಡ ಬರಲ್ಲ ಅವನ್ಕ,
ಇಲ್ಲ ಇಲ್ಲ.
ಕನ್ನಡ ಬರಲ್ಲ ಅವನ್ಕ.
Hello hello sir.
ಕೊಡಲ್ಲ ಅವ್ನ್ಗೆ ಯಾರ ಮ್ಯಾನೇಜರ್ ಕೊಡಲ್ಲ.
Hello.
ಅವ್ನ್ ಯಾರ ಅವ್ನ್ ಕೊಡೋ ಮ್ಯಾನೇಜರ್ ಮಾತಾಡ್ತೀನಿ ನೋಡಿ. ಇಂಥ ಮಳೆಗೂ ಕೂಡ ಅವ್ರು ಬಂದ್ ಹಾಕ್ತಾ ಇದಾರೆ ಕಸ, ಯಾವ್ದು ಟಾಟಾ ಏಸಿ. ಇಂಥ ನಾಲಾಯಕ್ಗಳು ಇವರೆಲ್ಲ. ನೋಡಿ ಪಕ್ಕದಾಗ ಏನು ಹಳ್ಳಿ ಹಳ್ಳಿನೇ ಉರ್ದೋತೈತೆ ಇವ ಕಸಗಳಿಂದ, ಗಾರ್ಬೇಜ್ ಸಿಟಿ ಅಂತ ಅವ್ರ ಬೆಂಗಳೂರಿನ. ಆದ್ರೂ ಇವರು ಎಲ್ಲಂದ್ರಲ್ಲ ಕಸ ಹಾಕ್ಬಿಟ್ಟು ಹೋಗೋದು ನೋಡಿ. ಇದೆಲ್ಲ ಡಂಪಿಂಗ್ ಡಂಪಿಂಗ್ ಯಾರ್ಡ್ ಮಾಡ್ಕೊಂಡ್ಬಿಟ್ಟವ್ರು ಇಲ್ಲೆಲ್ಲ. Dudnahalli next Alur Dudnahalli dumping yard ಅನ್ಬೇಕು. ಹಾ, ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ. ಇವ್ರನ್ನೆಲ್ಲ ಇವ್ರಿಗೆಲ್ಲ ಬೆಳೆಸ್ತಾ ಇರೋ ರಾಜಕಾರಣಿಗಳಿಗೆಲ್ಲ ನಾಚಿಕೆ ಆಗ್ಬೇಕು ನೋಡಿ. ಎಲ್ಲಂದ್ರಲ್ಲೇ ಕಸ ಹಾಕ್ತಾವ್ರೆ, ನಾಚಿಕೆ ಆಗ್ಬೇಕು. ನಮ್ ತೆರಿಗೆ ದುಡ್ಡುಗಳನ್ನ ಯೂಸ್ ಮಾಡ್ಕೊಂಡು ಕಸ ಹಾಕೊಂಡು ಈ ತರ ಥರ್ಡ್ ಕ್ಲಾಸ್ ಕೆಲಸ ಮಾಡ್ಕೊಂಡು. ಹಾ, ಕರಿಯ ಅವ್ನ ಯಾರ, ಅವ್ನ ಮ್ಯಾನೇಜರ್ ಕರಿಯ. ಇಲ್ಲಾಂದ್ರೆ ಗಾಡಿ ಕೀ ಕೊಡಲ್ಲ, ಇಲ್ಲೇ ಇರ್ಲಿ ಹೋಗು, ಗಾಡಿ ಗಾಡಿ ಇಲ್ಲೇ ಇರ್ಲಿ ಹೋಗು, ಬೆಳೆಯಕ್ ಬರ್ಲಿ. ಹ್ಮ್.
ಹಾ ಹಲೋ ಸರ್, ನಮಸ್ತೆ.
ನಮಸ್ಕಾರ, ಯಾರು ಮಾತಾಡ್ತಾ ಇರೋದು?
ಸರ್, ನಾನು ಇಲ್ಲಿ ಅವ್ರದ್ದು ಮ್ಯಾನೇಜರ್ ಮಾತಾಡ್ತಿದ್ದೇನೆ.
ಹಾ, ಮ್ಯಾನೇಜರ್ ಆಗ್ಬಿಟ್ರೆ ನೀ ನಿಮ್ಮ ಮನೆಗೆ ಹಾಕಳಪ್ಪ ಕಸ. ಹಾ,
ಇಲ್ಲ ಸರ್, ಆಕ್ಚುಲಿ ಆ ಪ್ಲೇಸು ಲೈಕ್ ಒಬ್ಬರು ನಮ್ಗೆ ತೋರಿಸಿದ್ದಾರೆ.
ಯಾವನ್ ತೋರ್ಸಿದ್ ನಿನ್ಗೆ?
ಅಲ್ಲಿಗೆ ನಮ್ಮ ಫ್ರೆಂಡು ಗಾರ್ಬೇಜ್ ಡಂಪ್ ಮಾಡಿದ್ದಾರೆ, ಅದಕ್ಕೋಸ್ಕರ ನಾನು ಅವ್ರ ಹತ್ರ ಹೇಳಿದೆ ಆಕ್ಚುಲಿ.
ಹ್ಮ್
ಸೊ ಅದು ಇನ್ಅಪ್ರಾಪ್ರಿಯೇಟ್ ಪ್ಲೇಸ್ ಅಂದ್ರೆ ಕೈಂಡ್ಲಿ ನಾವು ನೆಕ್ಸ್ಟ್ ಟೈಮ್ ಡಂಪ್ ಮಾಡಲ್ಲ.
ಹ್ಮ್ ಎಲ್ಲಿ ಎಲ್ಲಿ ಯಾವ ಊರು ನಿಮ್ದು?
ನಮ್ದು ಪೀಣ್ಯ ಸರ್.
ಪೀಣ್ಯ.
ಹೌದು.
ಆ, ನೀವು ಅಲ್ಲ ಬೆಂಗಳೂರು ಮಾಡ್ದಂಗೆ ಇಲ್ಲೂ ಎಲ್ಲ ಕಸ ಹಾಕ್ಬಿಟ್ಟು ಬಿಟ್ಬಿಡೋಣ ಅನ್ಕೊಂಬಿಟ್ಟಿದ್ದೀರಾ?
ಹಂಗಲ್ಲ ಸರ್, ಹಂಗಿಲ್ಲ, ಹಂಡ್ರೆಡ್ ಪರ್ಸೆಂಟೇಜ್ ಹಂಗಲ್ಲ
ಅಲ್ಲ, ಇಲ್ಲಿ ಎಷ್ಟು ಕಸ ಹಾಕಿದೀರಾ ನೋಡ್ ಬನ್ನಿ. ಯಾರ್ಕ್ ಇದಕ್ಕೆಲ್ಲ ಜವಾಬ್ದಾರರು? ಯಾರು ಎನ್ವೈರ್ಮೆಂಟ್ ಹಾಳಾಡಿದ್ರೆ ಯಾರ್ ಕಾರಣ? ಇಲ್ಲಿ ಊರ್ ಕ ಊರ ಕಡೆ ಎಲ್ಲ ಬಂದ್ರೆ ಯಾರ್ ಕಾರಣ?
ಸರ್.
ಹಾ,
ಆಕ್ಚುಲಿ ಆಗ್ಲಿಲ್ಲ, ನನ್ಗೆ ಗೊತ್ತಾಯ್ತು ಆಕ್ಚುಲಿ.
ನೀವೆಲ್ಲಿದ್ದೀರಾ ಇವಾಗ?
ಹಾ,
ನೀವೆಲ್ಲಿದ್ದೀರಾ ಇವಾಗ?
ನಾನು ಇಲ್ಲಿ ಈಗ ರಾಜಸ್ಥಾನಲ್ಲಿದ್ದೇನೆ ಸರ್. ನಮ್ಮೊಂದು ಫ್ರೆಂಡ್ ಮದುವೆ ಬಂದಿದೆ ಆಕ್ಚುಲಿ.
ಹ್ಮ್ ಅಲ್ಲ, ನೀವು ನೀವು ಜಾಗ ತೋರ್ಸ್ಬಿಟ್ಟು ಹೋಗ್ತೀರಾ ಅಂತ ಲೆಕ್ಕ ಹಾಕಳ್ರಿ.
ಹೌದು.
ಇಲ್ಲೆಲ್ಲ ಹಳ್ಳಿ ಹಳ್ಳಿಯವರೆಲ್ಲ ಕಾಡ್ಗೆ ಹೋಗ್ಬಿಡೋದಾ?
ಹಾ, ಇಲ್ಲ ಸರ್, ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟೇಜ್ ಇಲ್ಲ, ಒಪ್ಕೊಳ್ತೇನೆ ನಮ್ಮವರೆಲ್ಲ.
ಹಾ, ಏ ಒಪ್ಕೊಳ್ಳೋದೆಲ್ಲ ಬೇಡಪ್ಪ, ಗಾಡಿ ಕೀ ನನ್ನ ಹತ್ರನೇ ಇರ್ಲಿ. ಆಯ್ತು, ನೀನ್ ನಾಳೆ ಬಾ.
ಇಲ್ಲ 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 ಒಂದ್ ನಿಮಿಷ sir, one minute, one minute.
ಒಂದ್ ಮಿನಿಟು ಇಲ್ಲ, ಎರಡು ಮಿನಿಟ್ ಇಲ್ಲ, ಎಷ್ಟೊಂದ್ ಕಸ ಹಾಕಿದ್ರಿ ಇಲ್ಲೆಲ್ಲ.
ಇಲ್ಲ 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 ಇಲ್ಲ, one minute sir, only one minute.
ಹಾ ಹೇಳು.
ಅದು ಅದು ಪ್ರಾಪರ್ ಪ್ಲೇಸ್ ಇಲ್ಲ ಅಂದ್ರೆ I am really sorry
proper place ಅಲ್ಲಪ್ಪ, ಏನ್ ಒಂದ್ ಹತ್ತಾರು ಲೋಡ್ ಹಾಕಿದ್ರ ತಂದು ಕಸ, ಯಾರ್ ಜವಾಬ್ದಾರಿ ಇದಕ್ಕೆಲ್ಲ?
sir.
ಯಾವ ಯಾವ ಕಂಪ್ನಿ ನಿಮ್ದು?
ಸರ್, ನಮ್ದು ಕನಕ ಸ್ಟರ್ನ್ ಒಂದು ಕಂಪನಿ ಸರ್ ಆಕ್ಚುಲಿ.
ಹಾ, ಕನಕ ಸರ್, ಇದೆಲ್ಲ ನಿಮ್ ವೇಸ್ಟೇಜ್ ಎಲ್ಲ ತಂದು ಹಳ್ಳಿಗಳ ಮೇಲೆ ಬಿಟ್ಬಿಡಿ ಆಯ್ತಾ? ಹಳ್ಳಿಗಳು ಉದ್ಧಾರ ಆಗೋದ್ ಬೇಡ, ಹಳ್ಳಿಗಳೆಲ್ಲ ಮುಚ್ಕೊಂಡ್ ಹೋಗ್ಬಿಡಿ.
ಇಲ್ಲ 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 ಸರ್, ನಾನು ಹಳ್ಳಿಯಿಂದ ಬಂದಿದ್ದೇನೆ ಆಕ್ಚುಲಿ.
ಅಲ್ಲ, ನೀ ಹಳ್ಳಿಯಿಂದ ಬಂದು ಹಳ್ಳಿಗೆ ಯಾಕಪ್ಪ ಕಸ ಹಾಕ್ತೀಯಾ?
ನಾನು ಆ ಥರ
ಬೇರೆ ಯಾವ್ದು ಎಲ್ಲೂ ಇಲ್ವಾ? ಏನೋ ಕಸ ಸಂಸ್ಕರಣಾ ಘಟಕಗಳಿಲ್ವಾ?
ಸರ್, ಇದು ಆಕ್ಚುಲಿ ಒಬ್ಬರು ತೋರಿಸಿದ್ದಾರೆ ಈ ಪ್ಲೇಸ್ ಅಲ್ಲಿ ಕಸ ಇದೆ
ಯಾವ ಯಾವನ್ ತೋರ್ಸಿದ್ ನಿನ್ಗೆ? ಯಾರ್ ತೋರ್ಸಿತ್ತು?
ಸರ್. ಇಲ್ಲಿ ರಂಗಪ್ಪ ಅನ್ನೋ ಒಂದು ಫ್ರೆಂಡ್ ಇದ್ದಾರೆ ನಮ್ಗೆ.
ಯಾರ್ ರಂಗಪ್ಪ?
ಅವರು ಅವ್ರು ಈಗ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಅವರು ಮುಂಚೆ ಇಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ದಾರೆ ನಾನು ಬರೋ ಮುಂಚೆ.
ಹಾ, ಇವಾಗ ಅಲ್ಲ, ರಾತ್ರಿ ರಾತ್ರಿ ಯಾಕೆ ಹಾಕ್ಬೇಕು ನೀವು? ಬೆಳಗ್ಗೆ ಹೊತ್ತು ಹಾಕಕ್ಕಾಗಲ್ವಾ? ಹಾ, ರಾತ್ರಿ ಹೊತ್ತು ಕಳ್ಳರ ತರ ಹಾಕ್ಬಿಟ್ಟು ಹೋಗ್ಬಿಡೋದಾ?
ಬೆಳಗ್ಗೆ ಹೊತ್ತು ಲೇಟ್ ನಡೆಯುತ್ತೆ ಸರ್. ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟೇಜ್ ನಾವು ಆ ತರ ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟೇಜ್ ಮಾಡ್ತಾರೆ. Because ನಾವು ಹಳ್ಳಿಯಿಂದ ಬಂದಿರೋ, ನಾವು ಕಷ್ಟಪಟ್ಟು ಬಂದಿದ್ದವರು, ನಾವು ಹಳ್ಳಿ ಬೆಲೆ ಗೊತ್ತು ಸರ್.
ಹ್ಮ್
ಹಂಗ್ ಮಾತಾಡ್ಬೇಡಿ ಪ್ಲೀಸ್.
ಕಷ್ಟ ಹಳ್ಳಿ ಬೆಲೆ ಅಲ್ಲಪ್ಪ, ಹಳ್ಳಿ ಬೆಲೆ ಗೊತ್ತಿದ್ರೆ ನೀವ್ ಯಾಕೆ ಕಸ ಹಾಕ್ತಾ ಇದ್ರಿ? ಇಲ್ಲೆಲ್ಲ ಏನೋ ಮೆಡಿಕಲ್ ವೇಸ್ಟೇಜ್ ಎಲ್ಲ ಹಾಕಿದಿರಲ್ಲ, ಅದಕ್ಕೆಲ್ಲ ಜವಾಬ್ದಾರ ಯಾರಾದ್ರೂ ಏನಾದ್ರು ಆದ್ರೆ ಯಾರ್ ಜವಾಬ್ದಾರರು ನೀವಾ?
ಇಲ್ಲ ಇಲ್ಲ, ಮೆಡಿಕಲ್ ಇಲ್ಲ ಇಲ್ಲ ಸರ್,
ಊರಾಗೆಲ್ಲ ಕಾಯಿಲೆಗಳು ಬಂದ್ರೆ ಯಾರ್ ಜವಾಬ್ದಾರ ನೀವಾ? ನೀವೆಲ್ಲ ಬರಲ್ಲ, ನೀವೆಲ್ಲ ಹೊಲ್ಟೋತೀರ.
ಮೆಡಿಕಲ್ ವೇಸ್ಟ್ ನಾವು ಹಾಕಲ್ಲ ಸರ್.
ನೀವೆಲ್ಲ ಬೇರೆ ಬೇರೆ ಸ್ಟೇಟ್ ಇಂದ ಬಂದಿರೋರೆಲ್ಲ ನೀವೆಲ್ಲ ಹೊಲ್ಟೋತೀರಾ. ಇಲ್ಲಿ ಬೆಂಗಳೂರ್ನ ಕರ್ನಾಟಕನ ಹಾಳು ಮಾಡ್ಬಿಟ್ಟು ಹೋಗ್ಬಿಡಿ.
ಇಲ್ಲ ಸರ್, ಸರ್ ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟೇಜ್ ಹಂಗಿಲ್ಲ ಸರ್. ಹಂಗ ಹಂಡ್ರೆಡ್ ಪರ್ಸೆಂಟ್ ನಾವು ಹಂಗಿಲ್ಲ ಸರ್.
ಇವಾಗ ಗಾಡಿ ಕೀ ಅಂತೂ ಕೊಡಲ್ಲ, ಅವ್ರು ಪೊಲೀಸರು ಬರ್ಲಿ, ಪೊಲೀಸರು ಬರ್ಲಿ, ಪೊಲೀಸರು ಬಂದ್ಮೇಲೆ ಗಾಡಿ ಕೀ ಕೊಡ್ತೀನಿ.
ಇಲ್ಲ ಇಲ್ಲ sir, sir one minute sir, sir one minute
ಎಲ್ಲಿ permission ತಗೊಂಡಿದ್ದೀರ? ಗ್ರಾಮ ಪಂಚಾಯತ್ ಪರ್ಮಿಷನ್ ತಗೊಂಡಿದ್ದೀರಾ ನೀವು?
sir, one minute. ಈಗ ಅಲ್ಲಿ ಡಂಪ್ ಮಾಡಕ್ ಆಗಲ್ವಾ
ಇವಾಗ ಕತೆ ಎಲ್ಲ ಬೇಡ, ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡಿದ್ದೀರಾ?
ಸರ್ ಒಂದೇ ಒಂದು ಮಿನಿಟ್, ಅಲ್ಲಿಗೆ ಡಂಪ್ ಮಾಡಕ್ ಆಗಲ್ವಾ ಆಕ್ಚುಲಿ?
ಏ ಕೇಳಪ್ಪ, ಇಲ್ಲಿ ಡಂಪ್ ಮಾಡಕ್ ಬಂದಿದ್ದೀರಾ, ನಾವ್ ಬಂದಿದ್ರಿ ಸ್ಟಾಪ್ ಮಾಡಿದ್ರಿ, ಅದ್ ಸೆಕೆಂಡ್ರಿ. ಇವಾಗ ಗ್ರಾಮ ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡಿದ್ರ ಇಲ್ವೋ?
ಸರ್ ಈಗ ನಮ್ಮ ಹತ್ರ ವೇಸ್ಟೇಜ್ ಎಲ್ಲ ಬರುತ್ತಲ್ಲ, ನಮ್ಮ ಈ ಲೈಕ್ ಕಪ್ಸ್ ನಮ್ದು ಮೆಡಿಕಲ್ ವೇಸ್ಟೇಜ್ ನಾವು ಇದು ಮಾಡಲ್ಲ
ಹ್ಮ್ ಏ ನಾನ್ ಹೇಳದ್ ಕೇಳಯ್ಯ ನೀನು, ಗ್ರಾಮ ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡಿದ್ಯಾ ಇಲ್ವೋ?
ಸರ್. ಅದು ಗೊತ್ತಿಲ್ಲ ಸರ್ ನಮ್ಗೆ ಆ ತರ ಬಂದ್
ಗೊತ್ತಿಲ್ಲ ಅಂದ್ರೆ ನೀನ್ ಹೆಂಗಯ್ಯ ಮ್ಯಾನೇಜರ್ ಆತೆ ನೀನು? ಹಾ, ಹೆಂಗ್ ಮ್ಯಾನೇಜರ್ ಆತೆ ನೀನು?
ಸರ್
ಕಸ ಕಸಗಳೆಲ್ಲ ಊರಾಗೆಲ್ಲ ತುಂಬಿಟ್ಟು ಹೋಗ್ಬಿಡ್ ಬಾ. ನಿಮ್ ಮನೆಗೆ ಹಾಕ ಕಸ ಎಲ್ಲ ನಿನ್ ಕಂಪ್ನಿಗ್ ತಂದು ತುರ್ಸುರಿಸ್ತೀನಿ ಇವಾಗ.
ಹೇಳಿ ಸರ್.
ಇವಾಗ ಇದನ್ನೆಲ್ಲ ತಂದೈತಲ್ಲ, ಕಂಪ್ನಿಗ್ ತಂದು ಅಲ್ಲೇ ಡಂಪ್ ಮಾಡಿಸ್ತೀನಿ.
ಸರ್ ಹಂಗಿಲ್ಲ,
ಗಾಡಿ ಕೀ ಅಂತ ಕೊಡಲ್ಲ, ಬರ್ಲಿ ಪೊಲೀಸರು ಬರ್ಲಿ, ಪೊಲೀಸರು ಫೋನ್ ಮಾಡಕ್ ಕೇಳು.
ಇಲ್ಲ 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 ಈಗ ನಾವು ಈಗ ಈಗ ಏ- ಈಗ ಇಲ್ಲ ಇಲ್ಲ ಈಗ ಇಲ್ಲ ಈಗ ಏನ್ ಮಾಡ್ಬೇಕು ಸರ್ ಇಲ್ಲಿ?
ಇವಾಗ ಏನು ಮಾಡೋದ್ ಬೇಡ, ಪೊಲೀಸರು ಇಲ್ಲಿ ಬರ್ಲಿ, ಆಮೇಲೆ ಗಾಡಿ ಕೀ ಬಿಟ್ ಕಳ್ಸ್ತೀನಿ ಹೋಗು.
ಇಲ್ಲ ಹಲೋ,
ಹಲೋ, ಕೇಳಿಸ್ತಾ ಇಲ್ವಾ?
ಹಾ ಕೇಳ್ತಾ ಇದೆ ಸರ್. ಹಲೋ
ಪೊಲೀಸರು ಬರ್ಲಿ, ಪೊಲೀಸರ್ಗೆ ಇನ್ಫಾರ್ಮ್ ಮಾಡು, ಈ ತರ ಗಾಡಿ ಕೀ ಕಿತ್ಕೊಂಡಿದ್ದಾರೆ, ಕಸ ಮಾ ಕಸ ಹಾಕಕ್ ಹೋಗಿ ಅಂತ ಹೇಳ್ಬಿಟ್ಟು ಹೇಳು. ಆಮೇಲೆ ನಾನು ಇದ್ ಮಾಡ್ತೀನಿ, ಗಾಡಿ ಕೀ ಕೊಡ್ತೀನಿ.
ಸರ್ ಇಲ್ಲ ಇಲ್ಲ ಓಕೆ ಸರ್, ಓಕೆ ಒಪ್ಕೊಳ್ತೇನೆ. ಬಟ್ ಲೈಕ್ ನೆಕ್ಸ್ಟ್ ಟೈಮ್ ನಾವು ಅದರ ಡಂಪ್ ಮಾಡಲ್ಲ ಆಕ್ಚುಲಿ
ಏ ನೆಕ್ಸ್ಟ್ ಟೈಮ್ ಕತೆ ಬೇಡಪ್ಪ, ಇವಾಗೆಲ್ಲ ಹಾಕಿರ ತುಂಬ್ಕೊಂಡು ಹೋಗ್ತೀಯ ನೀನು?
ಸರ್. ಅದು ಆ ಪ್ಲೇಸ್ ಅಲ್ಲಿ ನಾವು ಮಾತ್ರ ಅಲ್ಲ ಸರ್, ಜಾಸ್ತಿ ಜನ ಬಂದಲ್ಲಿ ಡಂಪ್ ಮಾಡ್ತಾ ಇದ್ದಾರೆ ಸರ್.
ಏ ನೀನ್ ಯಾಕೆ ಆಗ್ತಾ ಇದೀಯಾ? ನೀನ್ ಯಾಕೆ ಆಗ್ತಾ ಇದೀಯಾ? ಬೇರೆಯವರೆಲ್ಲ ಹಾಕ್ತಾರೆ, ನೀನ್ ಯಾಕೆ ಆಗ್ತಾ ಇದೀಯ ಕಸ? ಇಲ್ಲಿ ಯಾರ್ಕೇನಾದ್ರು ಬಿಟ್ಟಿ ಬಿದ್ದಾಯ್ತಾ ಹಳ್ಳಿಗಳೆಲ್ಲ?
ಸರ್ ಅಲ್ಲಿ ಲೈಕ್
ಅಲ್ಲ, ನೀವು ಬೆಂಗಳೂರಾಗಿಂದ ಕಸ, ಇಲ್ಲಿಂದ ಫಾಕ್ಸ್ಕಾನ್ ಕಸ ಎಲ್ಲ ತಂದು ಇಲ್ಲಿ ತುಂಬ್ತಾ ಇದೀರಲ್ಲ, ಯಾರಪ್ಪಂದು ಇದು ಪ್ರಕೃತಿ? ಇನ್ ಮುಂದಿನ ಜನರೇಷನ್ಗೆ ಏನು ಉಳಿಸ್ಬೇಡಿ ನೀವೆಲ್ಲ, ಹಂಗೆ ಎಲ್ಲ ಮಣ್ಣಾಗೋಗ್ಬಿಡ್ಲಿ.
ಸರ್ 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 ಒಂದೇ ಒಂದು ವಿಷಯ ಹೇಳ್ತೇನೆ ಸರ್, ಒಂದೇ ತಪ್ಪು ತಿಳ್ಕೊಳ್ಳಂದ್ರೆ ಒಂದೇ ವಿಷಯ ಹೇಳ್ತೇನೆ. ನಾವು ಮಾತ್ರ ಅಲ್ಲ ಸರ್, ನೂರು ಜನ ಅಲ್ಲಿ ಬಂದು ವೇಸ್ಟ್ ಎಲ್ಲ ಡಂಪ್ ಮಾಡ್ತಾ ಇದ್ದಾರೆ
ಏನ್ ನೂರ್ ಜನ ಆಗ್ತಾರ ಅಂದ್ರೆ ನೀನ್ ಹೇಳ್ಬೇಕಯ್ಯ, ಈ ತರ ಆಯ್ತೆ ಹಳ್ಳಿ ಇದು ಅಂತ. ನೀನ್ ಯಾಕೆ ಇದ್ ಮಾಡ್ತಾ ಇದ್ಯಾ?
ಸರ್. ನಾನು ಹೇಳಿದೆ ಸರ್, ನಾ ಲಾಸ್ಟ್ ಟೈಮು ಮೆಡಿಕಲ್
ಪರ್ಮಿಷನ್ ತಗೊಂಡಿದ್ಯಾ ನೀನು? ಫಸ್ಟ್ ಆಫ್ ಆಲ್ ಪರ್ಮಿಷನ್ ತಗೊಂಡಿದ್ಯಾ ಇಲ್ಲ ತಾನೇ? ಜಾಸ್ತಿ ಮಾತಾಡಬೇಡ, ಪೊಲೀಸರು ಬರೋವಾಗ ನಾನು ಗಾಡಿ ಕೀ ಕೊಡಲ್ಲ, ಪೊಲೀಸರು ಬರ್ಲಿ, ಆಮೇಲೆ ಗಾಡಿ ಕೀ ಕೊಡ್ತೀನಿ, ಹೋಗು.
ಸರ್.
ಫೋನ್ ಕಟ್ ಮಾಡು.
ಸರ್ ನಿಮ್ಮ ಹೆಸರೇನು ಸರ್? ನಿಮ್ಮ ಹೆಸರೇನು ಸರ್?
ನನ್ನ ಹೆಸರು ನಿಖಿಲ್ ಅಂತ, advocate, K R S party ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ, ಗೊತ್ತಾಯ್ತಾ?
ಹಾ ಸರ್ ಓಕೆ. ನಮ್ಮ ಅವರೇ ಶ್ರೀನಿವಾಸ್ ಅವರು ಆಕ್ಚುಲಿ ಶ್ರೀನಿವಾಸ್ ಅವ್ರು ಗೊತ್ತಾ?
ಆ ಯಾರ್ ಶ್ರೀನಿವಾಸು?
ಆ, ಈ ಶಿವಾಜಿನಗರ ಶ್ರೀನಿವಾಸ್ ಅಯ್ಯ.
ಯಾರು ಗೊತ್ತಿಲ್ಲ ನನ್ಗೆ, ನನ್ಗೆ ಯಾರು ಗೊತ್ತಿಲ್ಲ ನನಗೆ.
ಹಾ ಸಿ, ನಾನು ಸರ್ ಸರ್ ಈಗ ನಾನು ಒಂದೇ ಒಂದು ವಿಷಯ ಹೇಳ್ತೇನೆ, ನಾನು ದೊಡ್ಡ ವಿಷಯ ಇಶ್ಯೂ ಮಾಡೋಕೆ ಏನು ಬಂದಿಲ್ಲ ಸರ್.
ನಾನು
ಅದು ತಪ್ಪಂದ್ರೆ ಅಲ್ಲ ಅಲ್ಲ ಒಂದು
ನಾನೇ ದೊಡ್ಡ ನಾನ್ ಮಾಡ್ಬೇಕಂತಾನೆ ಬಂದೀನಿ. ಯಾಕೆ ಪ್ರಕೃತಿ ಉಳಿಸ್ಬಾರ್ದ ನೀವು? ನೀವೆಲ್ಲ ನೀವೆಲ್ಲ ಕಾರ್ಪೊರೇಟ್ ಕಂಪ್ನಿಗಳೆಲ್ಲ ತಂದಿಲ್ಲ ಕಸಗಳು ತುಂಬ್ಕೊಂಡು ಹೋದ್ರೆ ಎಲ್ಲೋ ಬೇಕು ಹಳ್ಳಿ ಜನ.
ಇಲ್ಲ, ನಾನು ನಾನು ಒಪ್ಕೊಳ್ತೇನೆ, ನಾನು ಒಪ್ಕೊಳ್ತೇನೆ, ನಾನು
ಏ ನಿಮ್ ಮನೆಗ್ ಬಂದ್ ಸಾಕಾಗತ್ತಾ? ನಿಮ್ ಮನೆಗೆ ಇರಕ್ಕಾಗತ್ತಾ? ನಿಮ್ ಮನೇಲಿ ಹಾಕಳೆ ಕಸ. ಯಾ ಫೋನ್ ಇಡಯ್ಯ ಫಸ್ಟು. ನಾನಂತೂ ಗಾಡಿಗೆ ಕೊಡಲ್ಲ, ಅವ್ನು ಯಾವ ಬರ್ಲಿ ಬರ್ಲಿ. ತಗೋಣ ತಗ. ಯಾರಪ್ಪ ಇಲ್ಲಿ ಮ್ಯಾನೇಜರ್ ನೀವಾ? ಸೂಪರ್ವೈಸರ್ ನೀವು? ಗಾಡಿ ಕೀ ಕೊಡಲ್ಲ ಬ್ರೋ, ಗಾಡಿ ತೀರ್ಸ್ ಬ್ರೋ, ಹೋಗೋಣ. ಕಟ್ ಮಾಡು, ಗಾಡಿ ತೀರ್ಸು. ನೀನು ಆಯ್ತು, ಸ್ಟೇಷನ್ ಸ್ಟೇಷನ್ ಹತ್ರ ಹೋಗ್ತಾ ಇದೀನಿ, ಸ್ಟೇಷನ್ ಹತ್ರ ಹೋಗ್ತಾ ಇದೀನಿ, ಕಂಪ್ಲೇಂಟ್ ಮಾಡ್ತೀನಿ, ಅಲ್ಲೇ ಬಂದು ಹಂಗೆ ಗಾಡಿ ಕೀ ಇಸ್ಕೊಂಡು ಹೋಗ್ ಕೇಳು, ಸರಿನಾ?
ಸರ್ ಏನ್ ಸರ್ ಒಂದು ವಾರ್ನಿಂಗ್ ಕೊಡಿ ಸರ್ ಅದು.
ಏ ಬಾಣಿಗಿನ ಎಲ್ಲಪ್ಪ, ಇಲ್ಲೆಲ್ಲ ಕಸ ಎಲ್ಲ ಹಾಕ್ತಾ ಇರಲ್ಲ, ಎಷ್ಟ್ ದಿನ ಚಾನ್ಸ್ ಕೊಡ್ಬೇಕು ನಿಮ್ಗೆ? ರಾತ್ರಿ ರಾತ್ರಿ ಬಂದ್ ಆಗ್ತಾ ಇದೀರಿ, ನಾಚಿಕೆ ಆಗಲ್ಲ ನಿಮ್ಗೆ?
ಸರ್, ಯಾರನ್ನು ಗೊತ್ತಿಲ್ಲ ಸರ್ ಅದಕ್ಕೆ.
ಹಾ, ನಾನ್ ನಿನ್ನ ಹತ್ರ ಮಾತಾಡೋ ಅವಶ್ಯಕತೆ ಏನಿಲ್ಲ. ನಾನು ಪೊಲೀಸ್ ಸ್ಟೇಷನ್ ಹೋಗ್ತಾ ಇದ್ದೀನಿ ಡೈರೆಕ್ಟ್. ಅವ್ರು ಯಾರು ಬರ್ತಾರ ಬರ್ಲಿ ಬಿಡು, ಇಡು ಫೋನು.
ಸರ್, ಒಂದು ಮಾತು ಹೇಳಿ ಸರ್. ಸರ್, ಇದು ಇಶ್ಯೂ ಆಗುತ್ತೆ ನಮ್ಗೆ, ಸ್ವಲ್ಪ ಕೋಆರ್ಡಿನೇಟ್ ಮಾಡಿ ಸರ್.
ಇಶ್ಯೂ ಆಗ್ಬೇಕಂತಾನೆ ನಿಮ್ಗೆಲ್ಲ ಬುದ್ಧಿ ಬರ್ಬೇಕಂತಾನೆ ಮಾಡ್ತಾ ಇರೋದು.
Sir, try to sir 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 try to sir sir try to understand, like we are sir sir we are trying to sorting it.
ನಿಮ್ಗೆಲ್ಲ ಬುದ್ಧಿ ಬರಲ್ಲ ನಿಮ್ಗೆ. ನೀವು ಕಾರ್ಪೊರೇಟ್ ಕಂಪ್ನಿಗಳು ಬಂದ್ ಹಳ್ಳಿಗಳೆಲ್ಲ ಎಲ್ಲೋಗ್ಬೇಕು ನಾವು. ಹಾ, ಹಳ್ಳಿ ಜನ ಎಲ್ಲ ಸತ್ತೋದ್ರು ಪರವಾಗಿಲ್ಲ, ನನ್ನ ನೀವು ಮಾತ್ರ ಇದ್ ಮಾಡ್ಬಿಡ್ಬೇಕು.
Next time ಈ ತರ ಸರ್, ನೆಕ್ಸ್ಟ್ ಟೈಮ್ ಈ ತರ ಮಾಡಲ್ಲ ಸರ್ ಸರ್ ಪ್ಲೀಸ್.
ನೆಕ್ಸ್ಟ್ ಟೈಮ್ ಅಲ್ಲ, ಈ ಸರಿನೇ ಬುದ್ಧಿ ಕಲ್ತ್ಕೊಳ್ಳಿ. ಇವೆಲ್ಲ ಹೋಯ್ತು ಕಾಲ, ನೆಕ್ಸ್ಟ್ ಟೈಮ್ ಆ ಕಾಲ ಎಲ್ಲ. ಒಂದ್ ತಿಂಗಳಿಂದ ಆಗ್ತಾ ಇದೀರಂತೆ ನೋಡಿ ನಮ್ ಇವ್ರು ಹೇಳ್ತಾವ್ರ. ಹಾ,
ಈಗ ಈಗ ಸರ್, ಈಗ ನಿಮ್ ಮ್ಯಾನೇಜರ್ ನನ್ನ ಕನ್ಸಿಡರೇಷನ್ ಅಲ್ಲಿ ಬಂದಿದೆ ಆಕ್ಚುಲಿ, ಈ ತರ ಇಶ್ಯೂ ಹುಡುಗರು ಮಾಡ್ತಾ ಇದ್ದಾರೆ ಅಂತ.
ಏ ಆಯ್ತಪ್ಪ, ನೀನ್ ಬೆಳಗ್ಗೆ ಬರಪ್ಪ, ಸ್ಟೇಷನ್ ಹತ್ರ ಬರಪ್ಪ, ನಾನೇ ಕರ್ಕೊಂಡು ಹೋಗ್ತೀನಿ ಬರಪ್ಪ. ಇವಾಗ ನಾನು ಸ್ಟೇಷನ್ ಹತ್ರ ಕಂಪ್ಲೇಂಟ್ ಮಾಡಕ್ ಹೋಗ್ತಾ ಇದೀನಿ ಬಾ.
ಸರ್, ಒಂದ್ ಮಿನಿಟ್, ಇಲ್ಲ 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 ಇಲ್ಲ, ಒನ್ ಮಿನಿಟ್ ಸರ್, ಒನ್.
ನಾನು ತಲೆ ತಿಂತ ತಗೊಳ, ಎಣ್ಣೆ ಹಾಕ್ಬಿಟ್ಟು ತಗೊಂಡು.